Hello friends, ಎಲ್ಲರಿಗೂ ನಮಸ್ಕಾರ. Welcome back to our YouTube channel Nandini Kannada vlogs. ಇವತ್ತು ನಾವು ಗುಬ್ಬಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ BiggBoss ಇಂದ ಯಾರು ನಮ್ಮೂರಿಗೆ ಬರ್ತಾ ಇದ್ದಾರೆ, ನಮ್ಮೂರವರೇ ಬಿಗ್ ಬಾಸಿಗೆ ಬರ್ತಿದ್ದಾರೆ. ಯಾರು ಅಂತ ಅಲ್ಲೇ ತೋರಿಸ್ತೀನಿ. ಅದಕ್ಕೋಸ್ಕರ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಅರ್ಧ ಕಾಲು ಗಂಟೆಲಿ ಹೋಗಿರ್ತೀವಿ, ಆಮೇಲೆ ತೋರಿಸ್ತೀನಿ. ಬಾಯ್.
ನಮ್ಮೂರವರು ಬಿಗ್ ಬಾಸ್ಗೆ ಹೋಗಿದ್ರು, ಅವರು ಈಗ ಊರಿಗೆ ಬರ್ತಾಯಿದ್ದೀವಿ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಸೊ ಹೋದ ವಾರನೇ ಬರ್ತೀವಿ ಅಂತ ಹೇಳಿದರು. ಏನೋ ಇಂಟರ್ವ್ಯೂಸ್ ಇದೆ, ಬರೋಕ್ಕಾಗಲ್ಲ ಅಂತ ಆಮೇಲೆ ಪೋಸ್ಟ್ಪೋನ್ ಮಾಡಿ ಇವತ್ತು ಬರ್ತೀವಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಫೋಟೋ ಎಲ್ಲ ತೊಗೊಬೋದಲ್ಲ ಅಂತ ಹೇಳಿ ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೊತಾ ಇದ್ದೆ. ಫಸ್ಟ್ ಟೋನರು, ಆಮೇಲೆ ಸಿರಮ್ ಅಪ್ಲೈ ಮಾಡಿ ಮಾಯ್ಶ್ಚರೈಸರ್ ಹಾಕೋದೇ ಮರ್ತುಬಿಟ್ಟಿದ್ದೀನಿ ಇವತ್ತು ನಾನು, ಮರ್ತುಕೊಂಬಿಟ್ಟಿದ್ದೀನಿ. ಆಮೇಲೆ ಸನ್ಸ್ಕ್ರೀನ್ ಹಾಕ್ಕೊಂಡು ಸ್ವಲ್ಪ ಇವತ್ತು ನಾನೇನು ಫೌಂಡೇಶನ್ ಅಥವಾ BB cream ಏನೂ ಯೂಸ್ ಮಾಡಿಲ್ಲ. ಫ್ಯಾನ್ ಆ್ಯಂಡ್ ಲವ್ಲಿ ಹಾಕಿ ಅದ್ರ ಮೇಲೆ ಕಾಂಪ್ಯಾಕ್ಟ್ ಹಾಕಿ ಲಿಪ್ಸ್ಟಿಕ್ ಹಾಕಿದ್ದೀನಿ. ಸೊ ನಾನು ಲಿಪ್ಸ್ಟಿಕ್ನ ಡಬಲ್ ಶೇಡ್ ಯೂಸ್ ಮಾಡಿದ್ದೀನಿ, ಅಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಐಲೈನರ್ ಏನಂದರೆ ಏನೂ ಯೂಸ್ ಮಾಡಿಲ್ಲ, ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ಹೋಗಿದ್ದು. ಸೊ ಲೇಟ್ ಬೇರೆ ಆಗಿಬಿಟ್ಟಿತ್ತು. 3 ಗಂಟೆಗೆ ಬರ್ತೀವಿ ಅಂತ ಹೇಳಿದರು, ನಾವು 2:30 ಆದರೂ ಮನೇಲೇ ಇದ್ದೋ. ಅದಕ್ಕೆ ಇನ್ನೂ ಹೇರು ವೆಟ್ಟೆ ಇತ್ತು, ಆದ್ರೂ ಹಂಗೆ ಕ್ಲಿಪ್ ಹಾಕ್ಕೊಂಡು ಹೋಗಿದ್ದೆ. ನನ್ನ ಮಗಳು ಸೂಪರಾಗಿ ಕಾಣಿಸ್ತಾ ಇದ್ಲು. ಒಂದೆರಡು ಫೋಟೋ ತೊಗೊತೀನಿ ಅಂದರೂ ಬಿಡ್ತಿರ್ಲಿಲ್ಲ ಅವಳು, ಹಂಗೆ ಮಾಡ್ತಾಯಿದ್ಲು. ಅದಾದಮೇಲೆ ನಾನು ನಮ್ಮ ಚಿಕ್ಕಪ್ಪನ ಮಗಳು, ನಮ್ಮ ಅಯ್ಯನ ಮಗಳು ಬಸ್ಸಲ್ಲಿ ಹೊರಟು. ಅದಾದಮೇಲೆ ಇನ್ನೂ ಯಾರೂ ಬಂದಿರಲಿಲ್ಲ ಅವರಿಂದ. ಸೊ ಜನ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು ಸ್ವಲ್ಪ ಜನ. ನಾವು ಅಷ್ಟೊತ್ತಿಗೆ ದೇವಸ್ಥಾನದೊಳಗೆ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಹೋದೋ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಬರ್ಬೋದು ಆಗ ಬರ್ಬೋದು ಅಂತ ಕಾಯ್ತಾಯಿದ್ದೋ. ಅಲ್ಲೆಲ್ಲ ಕಲ್ಯಾಣಿ ಎಲ್ಲ ಇದೆ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು. ಸೊ ಇವತ್ತು ಗುಬ್ಬಿ ಅಪ್ಪ, ನಾವು ಗುಬ್ಬಿಯಪ್ಪ ಅಂತ ಕರೆಯೋದು. ರುದ್ರಾಕ್ಷಿ ಮನೆಯಿಂದ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಸೊ ಇದು ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ನಾನು ನನ್ನ ತಂಗಿ ವಿಭೂತಿನ ಇಟ್ಕೊತಾಳೆ ಅಂತ ಕ್ಯಾಮ್ರಾ ಆನ್ ಮಾಡಿದ್ರೆ ಅವಳು ಅವಳ ಫೋನಲ್ಲೇ ಇಟ್ಕೊತಾ ಇದ್ಲು, ಯೂಸ್ ಮಾಡ್ತಾಯಿದ್ಲು. ಸೊ ಅದೆಲ್ಲ ಮುಗಿಸ್ಕೊಂಡು ಆಚೆ ಬಂದು ಆದಮೇಲೆ ಪಕ್ಕದಲ್ಲಿ ಕಲ್ಯಾಣಿ ಇದೆ, ಅದನ್ನು ನೋಡೋಣ ಅಂತ ಬಂದು. ಬಟ್ ಬೀಗ ಹಾಕ್ಬಿಟ್ಟಿದ್ರು.
ಏನ್ ಬೀಗ ಹಾಕೋರೆ? ನುಸ್ತು <laughs> ನೀನು ಹೋಗು.
ಕಾಯೆಲ್ಲ ಸ್ವಲ್ಪ ಆಚೆ ಕಟ್ಬಿಟ್ಟೆ.
ಇದನ್ನ ಏನಂತ ಹೇಳ ಕರೆಯೋದೇಳು? ಕಲ್ಯಾಣಿ ಕೊಳ ಅಂತೆ, ಕಲ್ಯಾಣಿ.
ಹಾ, ಕಲ್ಯಾಣಿ.
ಬೀಗ ಹಾಕ್ಬಿಟ್ಟವ್ರಿಲ್ಲ ಅಂದ್ರೆ ಹೋಗ್ಬೋದು.
ಅಲ್ಲೋಡ ಆಮೆ ಅಲ್ಲಿ ಮಲಗೈತೆ ನೋಡಲ್ಲಿ.
ಎಲ್ಲೈತೆ ಆಮೆ?
ಅಲ್ಲಿ ಚಿಕ್ಕದು ಮರಿ.
ಕಾಣಿಸ್ತಲ್ಲ ಕಣೆ.
ಈ ಕಡೆಗ್ ಬಾ ಅಲ್ಲಿ.
ಏ ಅದ ವೈಟ್ ಕಾಣಿಸ್ತಲ್ಲ.
ಅಲ್ಲಿ ಅದ್ ಆಮೆನೆ ಕಣಕ್ಕ, ಓಡಾಡೋದು ಒಂದ್ 5 ನಿಮಿಷ. ಹೋಗ್ ಬರ್ಬೋದು ಇಲ್ಲಿ ಒಳಗಡೆ.
ಹ್ಞೂ, ಬಿಟ್ಬಿಡ್ತಾರೆ, ಬಿಡಲ್ಲ.
ಮೊದ್ಲು ಬಿಡೋರು.
ಬೀಗ ಹಾಕಿ ಅಲ್ವಾ, ಈಗ ಬಿಡಲ್ಲ.
ಈ ಕಲ್ಯಾಣಿ ಹತ್ರ ನಾವು ಎಷ್ಟು ಓಡಾಡಿದ್ದೀವೋ ನಮಗೆ ಗೊತ್ತಿಲ್ಲ, ಅಷ್ಟೊಂದು ಮೆಮೊರೀಸ್ ಇದೆ. ಯಾಕೆಂದರೆ ನಾವು ಕಾಲೇಜಿಗೆ ಬರುವಾಗ ಬಂಕ್ ಮಾಡಿ, ಕಾಲೇಜ್ ಬಂಕ್ ಮಾಡಿ ಈ ದೇವಸ್ಥಾನಕ್ಕೆ ಬಂದು ಇಲ್ಲೆಲ್ಲ ಸುತ್ತಾಡೀವಿ. ಸುತ್ತಾಡ್ಬಿಟ್ಟು ಟೈಮ್ ಪಾಸ್ ಮಾಡಿ ಟೈಮ್ ಆದಮೇಲೆ ಮನೆಗೆ ಹೋಗ್ತಿದ್ದೋ. ಅಷ್ಟೊಂದು ಮೆಮೊರಿ ಇದೆ ಇದರಲ್ಲಿ. ಸೊ ಅದೆಲ್ಲ ನೆನೆಸ್ಕೊತಾ ಇದ್ದೆ, ಅದೆಲ್ಲ ಎಷ್ಟು ಚೆನ್ನಾಗಿತ್ತು ಆ ಕಾಲ ಅಂತ. ತುಂಬ ಚೆನ್ನಾಗಿತ್ತು ಆಗಿನ ಕಾಲ ಎಲ್ಲ. ಬಟ್ ಈಗ ನೆನೆಸ್ಕೊಂಡ್ರು ಮತ್ತೆ ಆ ಟೈಮ್ ವಾಪಸ್ ಬರಲ್ಲ ಆ್ಯಂಡ್ ಆ ಏಜು ಕೂಡ ವಾಪಸ್ ಬರಲ್ಲ. ಸೊ ನೆನ್ಪು ಮಾಡ್ಕೊಬೇಕು ಅಷ್ಟೇ, ಈ ಥರ ಇದ್ದೋ ನಾವು ಅಂತ.
ನಾವಂತೂ ದೇವಸ್ಥಾನಕ್ಕೆ ಬಂದು ಎಕ್ಸೈಟ್ಮೆಂಟು ಕಾಯ್ತಾ ಇದ್ದೀವಿ, ಅವ್ರಿನ್ನ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ.
ಬಂದ್ರೇನು?
ಅದಕ್ಕೆ ದೇವಸ್ಥಾನ ಎಲ್ಲ ಒಂದು ಸುತ್ಕೊಂಡ್ ಬರೋಣ ಅಂತ ಬರ್ತಾ ಇದ್ದೀವಿ. ನೋಡಿ ನಮ್ಮ ಗುಬ್ಬಿ ಚನ್ನಬಸವೇಶ್ವರ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಬಿಸಿಲು ಬಂದ್ರು ಅನ್ಸುತ್ತೆ. ಅಲ್ಲಿ ಬೇಡ ಕಣೆ, ಅದ್ ಕುದ್ರ ಮೇಲೆ ಕುತ್ಕೊಂಡು ಏನ್ ತಗಂತೀಯ ಫೋಟೋನ. ಬಂದ್ರು ಅನ್ಸುತ್ತೆ, ಟಮಟೆ ಎಲ್ಲ ಬಡಿತಾವ್ರೆ. ಕಲ್ಯಾಣಿ.
ಸೊ ಈ ಕಲ್ಯಾಣಿ ನೋಡೋಕ್ಕೆ ಮೇಲ್ಗಡೆಯಿಂದ ಟೆರೆಸ್ ಥರ ಮಾಡಿದ್ದಾರೆ, ಆ ಕಡೆಯಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ವ್ಯೂ. ತುಂಬ ದೊಡ್ಡ ದೇವಸ್ಥಾನ. ಅದೆಲ್ಲ ಆಗಿ ಮುಗಿಸ್ಕೊಂಡು ಆಚೆ ಬಂದು ಒಂದು ಸ್ವಲ್ಪ ಬಾಯಾರಿಕೆ ಆಗಿತ್ತು ಅಂತ ಕಬ್ಬಿನ ಜ್ಯೂಸ್ ಕುಡ್ದು ಬಂದು ವೆಯ್ಟ್ ಮಾಡ್ತಾಯಿದ್ದು. ಯಾರು ಬರ್ತಾ ಇರೋದಂತ ನಿಮಗೆ ಹೇಳಿಲ್ಲ ಅಲ್ವಾ? ಸೊ ತ್ರಿವಿಕ್ರಮ್ ಅವರು ನಮ್ಮೂರವರೇ, ಗುಬ್ಬಿಯವರೇ. ಸೊ ಅವ್ರ ಜೊತೆ ಭವ್ಯ ಗೌಡ ಆ್ಯಂಡ್ ಅನುಷಾ ಅವರು ಬಂದಿದ್ದರು, ಬರ್ತಾರೆ ಅಂತ ಹೇಳಿದರು. ಸೊ ನಾವು ಕಾಯ್ದು ಕಾಯ್ದು ಸಾಕಾಯ್ತು. 3 ಗಂಟೆ ಅಂತ ಹೇಳಿದ್ರು, 3:30 ಆದರೂ ಬರಲಿಲ್ಲ. ಆಮೇಲೆ ಅನೌನ್ಸ್ ಮಾಡಿದ್ರು 5 ಗಂಟೆ ಹಂಗೆ ಬರ್ತಾರೆ ಅಂತ. ಸೊ 5 ಗಂಟೆ ಬರೋವರೆಗೂ ನಾವು ಅಲ್ಲಿ 4 ಗಂಟೆ ಆಗಿತ್ತು.
ನಮ್ ನಿಶಿಗೆ ಹೆಂಗ್ ಬೈಕ್ ಅಂತ ನೋಡ್ರಿ.
4 ಗಂಟೆಯಿಂದ 5 ಗಂಟೆವರೆಗೂ ಹೆಂಗೆ ಕಾಯೋದು ಅಂದ್ಬಿಟ್ಟು ಬಂದು ಏನಾರ ತಿನ್ಕೊಂಬರೋಣ ಅಂತ ಹೊಟ್ಟೆ ಹಸಿತಾಯಿತ್ತು ಅಂದ್ಬಿಟ್ಟು ಗುಬ್ಬಿಯಪ್ಪನ ದೇವಸ್ಥಾನದಿಂದ ಬಸ್ ಸ್ಟ್ಯಾಂಡ್ವರೆಗೂ ತುಂಬ ದೂರ ಇದೆ ನಮ್ಮ ಡಿಸ್ಟೆನ್ಸು.
ನಂದಿನ ಮೇಡಮ್ ಹೆಂಗಿಕ್ಕಂತಾರ ನೋಡಿ.
ಸೊ ನಡ್ಕೊಂಬಂದು ಪಾನಿಪುರಿ ತಿಂದು.
ಪಾನಿಪುರಿ ಮಸಾಲೆ ಎಲ್ಲ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಹಂಗೇ ವಾಕ್ ಮಾಡ್ಕೊಂಡು ಹೋದೋ. ಅಷ್ಟ್ರಾಗ 5 ಗಂಟೆ ಆಗುತ್ತೆ ಅಂದ್ಬಿಟ್ಟು ಐಸ್ ಕ್ರೀಮ್ ತಿಂದ್ಕೊಂಡು ಹೋಗ್ತಾಯಿದ್ದೋ. ಆ್ಯಂಡ್ ನಮ್ಮ ಆಫೀಸಿಗೆ ಬರೋ ಒಂದು ಅಕ್ಕಾರ ಮನೆ ಅಲ್ಲೇ ಇತ್ತು. ಅವ್ರ ಮನೆಗೆ ಹೋಗಿ ಕಾಫಿ ಎಲ್ಲ ಕುಡ್ಕೊಂಡು, ಅವ್ರು ನ್ಯೂ ಹೊಸ ಮನೆ ಗೃಹಪ್ರವೇಶ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಈಗ ಹೋಗಿ ಕಾಫಿ ಎಲ್ಲ ಕುಡ್ಕೊಂಡು ಅದಾದಮೇಲೆ ಪಟಾಕಿ ಎಲ್ಲ ಸೌಂಡ್ ಮಾಡ್ತಾಯಿತ್ತು. ಸೊ ಬಂದಿರ್ಬೋದು ಅಂತ ಬಂದು, ಬಟ್ ಯಾರೂ ಬಂದಿರಲಿಲ್ಲ. ಮತ್ತೆ 5 ಗಂಟೆ ಅಂತ ಹೇಳ್ದವ್ರು 5:30ಗೆ ಬರ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಕಾಯ್ಕೊಂಡು ಕೂತಾಯಿದ್ದು. ಆ ಪಟಾಕಿ ಸೌಂಡೆಲ್ಲ ಏನು ಅಂದರೆ, ಸೊ ಇವತ್ತು ಗುಬ್ಬಿಲಿ ಗುಬ್ಬಿ ದೇವಸ್ಥಾನ ಒಂದು ಓಪನ್ ಇತ್ತು, ಕೊಲ್ಲಾಪುರಮ್ಮ ದೇವಿ ಅಂತ. ಸೊ ಆ ದೇವ್ರದ್ದು ಓಪನಿಂಗ್ಗೆ ವಿಸರ್ಜನೆಗೆ, ಸಾರಿ ವಿಸರ್ಜನೆ ಅಂತಲ್ಲ, ಪ್ರಾರಂಭೋತ್ಸವಕ್ಕೆ ದೇವ್ರನ್ನೆಲ್ಲ ಕರ್ಕೊಂಬಂದು ಕಲ್ಯಾಣಿಯಿಂದ ನೀರೆಲ್ಲ ತೊಗೊಂಡೋಗೋದು ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಂಡಿದ್ದು. ಅಷ್ಟ್ರಾಗ ನನ್ನ ತಂಗೀರು ಬೆಳಗ್ಗೆನೇ ಹೇಳಿದರು ಬರ್ತಿದ್ದೀವಿ, 3 ಗಂಟೆಗೆ ಫೋನ್ ಮಾಡಿದರು, ಬರ್ತಿದ್ದೀವಿ ಎಲ್ಲೂ ಹೋಗಬೇಡ ಇರು ಅಂತ. ಸೊ ನಾನು ಬರ್ರಿ ನೀವು, ನಾನು ಅಷ್ಟ್ರಾಗ ಹೋಗಿ ಬಂದಿರ್ತೀನಿ ಅಂತ ಹೇಳಿದೆ. ಬೆಂಗಳೂರಿಂದ ನೀವು ಬರೋಷ್ಟಿಗೆ ನಾನು ಹೋಗೇ ಬಂದಿರ್ತೀನಿ ಅಂತ. ಸೊ ಅವ್ರು ಬಂದು ಮನೇಲಿ ಒಂದು ಸ್ವಲ್ಪ ಹೊತ್ತಿದ್ದರು, ನನ್ನ ದಿನ ಅವ್ರು ಬಂದಿರಲಿಲ್ಲ.
ಏನಣ್ಣ ಪಳ್ಳಂತ ಹೊಳಿತಾ ಇದೀಯಾ? ಅಣ್ಣ ಏನ್ ಇಷ್ಟೊಂದ್ ಗ್ಲೋ ಹಾಕ್ ಕಾಣ್ತಾ ಇದೀಯಾ? ಅವನ ಕಿವಿನೇ ಕೇಳಿಸ್ತಿಲ್ಲ. ಯಾರ್ ಬಂದಿದ್ದಾರೆ ನೋಡಿ. ಯಾರು ನಾನೇ.
ಆಮೇಲೆ ಫೋನ್ ಮಾಡಿದಾಗ ಬರ್ರಿ ಅಂತ ಹೇಳಿದೆ, ಅವರು ಬಂದರು. 5:30 6 ಗಂಟೆ ಆಗಿತ್ತು ಅವ್ರು ಬಂದಾಗ. ಸೊ ಹಂಗೆ ಹೋಗಿ ಒಂದು ಸ್ವಲ್ಪ ಚಾಟ್ಸ್ ಏನಾರು ತಿನ್ಕೊಂಬರೋಣ ಮತ್ತೆ ಅಂದ್ಬಿಟ್ಟು ಹೋಗಿ ಲೆಮನ್ ಸೋಡಾ, ಟ್ವಿಸ್ಟರು ಎಲ್ಲ ತಿನ್ಕೊಂಡು ಬಂದು.
ದೂರದಿಂದ ನಾನು ಬಂದಿದ್ದೀನಿ, ಇಷ್ಟೊತ್ತನಕ ಕಾಯ್ತಿದ್ದೀನಿ ನೋಡಕ್ಕೆ.
ಆದರೂ ಇನ್ನೂ ಅವ್ರು ಬಂದಿರಲಿಲ್ಲ.
ಅದು ಅವ್ರ ಅದೃಷ್ಟ ಇಲ್ಲ.
ಕಾಯ್ದು ಕಾಯ್ದು ಸಾಕಾಯಿತು.
ನಮ್ಮ ಅದೃಷ್ಟ ಇಲ್ಲ ನೋಡಕ್ಕೇನು. ಬಂದವನ ಅಣ್ಣ ಸುಮ್ನೆ ಇರೋಣ. ಅಲ್ಲೋಡಿ ಎಷ್ಟೊಂದ್ ಜನ ಗುಂಪ್ ಕಟ್ಕೊಂಡವ್ರೆ.
ಯಾಕೆ ಎಲ್ಲಾರು ಬಿಟ್ರೆ?
ಅಣ್ಣ ನಿಲ್ಸೋಣ, ಇಷ್ಟೊತ್ತಕ ಕಾಯ್ತಿದ್ವಿ, ಸುಮ್ನೆ ನಿಲ್ಸೋಣ.
ಇಲ್ಲಾಕ ಬಂದಿಲ್ಲ ನೋಡಿ, ಎಲ್ಲ ಅಲ್ಲೇ ನಿಂತಾರೆ.
ಬರ್ತಾನಂತೀರ, ಇನ್ನೊಂದ್ 5 ನಿಮಿಷ ಕಾಯಕೇನು?
ಅಕ್ಕ ಅಕ್ಕ 10 ನಿಮಿಷ ಕಾಯ್ತೀನಿ, ಅವ್ನು ಬಂದಿಲ್ಲ ಅಂತಂದ್ರೆ.
ಅವ್ರು ಯಾರು ಸುಮ್ನೆ ಮಾಡಿದ್ದಲ್ವಾ?
ತ್ರಿವಿಕ್ರಮ್ ಆಂಟಿ, ಡ್ರೋನ್ ಪ್ರತಾಪ್ ಯಾರೇ ನಿಶಾ?
ಅವನೇ.
ಡ್ರೋನ್ ಪ್ರತಾಪ್ ಅಲ್ಲ ಆಂಟಿ, ತ್ರಿವಿಕ್ರಮ್. ನೋಡಿ ನಿಶಾ, ನಮ್ ಕಡೆ ಒಂದ್ ಗಾದೆ ಹೇಳ್ತಾರೆ ಗೊತ್ತಾ? ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ಮೇಲೆ ಏನು ಮಾಡಕ್ ಹೋಗ್ಬಾರ್ದು ಅಂತ.
ಆಂಟಿ ಕೇಳ್ತಾರಲ್ಲ, ಅವನೇ ಅನ್ಕೊಂಡೆ.
ಅಲ್ಲ, ಗೊತ್ತಿಲ್ದಲ್ಲೇ ಬಂದಿದ್ಯಲ್ಲ, ಏನ್ ಹೇಳೋದ್ ನಿಂಗೆ?
ನೀನ್ ಇಲ್ಲ ನೋಡಿ, ಸುಭಾಷ್ ನಗರದಲ್ಲಿ ಇರೋದು.
ಹೌದಾ?
ಬಸ್ ಸ್ಟ್ಯಾಂಡ್ ಹೋಗೋಣ ಅಂತ ಬಂದ್ವಲ್ಲ, ಜನ ಇರೋದಕ್ಕೆ ಏನೋ ಇರ್ಬೇಕು ಅಂತ ಬಂದ್ವಿ.
ಆಂಟಿ ಅಂದ್ರೆ ಇದು ಫೇಸ್ಬುಕ್ ಎಲ್ಲ ಯೂಸ್ ಮಾಡೋರಿಗೆ ಗೊತ್ತಾಗುತ್ತೆ, ಸ್ಟೋರೀಸ್ ಎಲ್ಲ ಶೇರ್ ಮಾಡ್ತಾರಲ್ಲ, ಒಬ್ಬ ಅವರು ವಿಡಿಯೋ ಮಾಡಿ ಹಾಕಿದ್ರೆ ಬರ್ತೀವಿ ಅಂತ ಶೇರ್ ಮಾಡ್ತಾರೆ, ಗೊತ್ತಾಯ್ತು. ನೀವು ನೋಡಿಲ್ಲ ಅನ್ಸುತ್ತೆ ಅಷ್ಟೇ.
ಇಲ್ಲಿಗೆ ಬರ್ತಾವ್ರೆ ನಮ್ಮ ದೇವಸ್ಥಾನಕ್ಕೆ.
ಹಾ, ದೇವಸ್ಥಾನ ಹತ್ರನೇ ಬರ್ತಾರೆ. ಏ ಬಾರ, ಏನು ಮಾಡಲ್ಲ.
ನಾನು ಯಾಕೆ ಅದಕ್ಕಂತ
ಏ ಏಯ್ ಬಿಡ ಬಿಡ ಬಿಡ. ತ್ರಿವಿಕ್ರಮು ಅವಾಗ 3 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದ, ಇನ್ನ ಬರ್ಲಿ 5 ಗಂಟೆಗೆ ಬರ್ತೀವಿ ಅಂದ್ರು.
ಸುಮ್ನೆ ಬರೋದು ಅವನ್ಗೆ ಸುಮ್ನೆ ಜನ ಕಾಯ.
ಬಾರೋ.
ನೀನೇ ಹೇಳ ಅನ್ಬಿಡು, ನೀನ್ ಹೇಳ.
ಬರೋ. ಏ ನಿಜ ಬಂದ.
ಲಕ್ಕಿ.
ಲೇ, ಎಲ್ಲಾರು ಅನ್ಸುತ್ತೆ ನಗ್ರ.
ವಾಮಿಡಿ ಬರ್ತಾರೆ, ವಾಮಿಡಿ ಬರ್ತಾರೆ. ಏ ಯಾಕ್ರಿ ವಿಕ್ರಮು, ಯಾ ಪವಿಕ್ರಮ ಅಲ್ಲ ವಾಮಿಡಿ.
ಕಾಯ್ದು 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 6 ಗಂಟೆ, ಎಷ್ಟು 6:30, ಹತ್ತತ್ರ 7 ಗಂಟೆ ಆಗೇ ಹೋಯ್ತು.
ಕರಿತೈತೆ.
ಬರಕಿಲ್ಲ ಬರಕಿಲ್ಲ ಅಣ್ಣ.
ಸುಮ್ ಗಲಾಟೆ ದೊಂಬಿ ಜನ ಸೇರ್ದ್ರಲ್ಲೇ, ಜನ ಸೇರಿದಾಗ ದೊಂಬಿ ಗಲಾಟೆ ಆಗ್ಬಿಡ್ತದೆ, ಅವ್ರು ಅವ್ರು ಹೊಡ್ಕೊ ಬರ್ತಾರೆ ಅಂದ್ಬಿಟ್ಟು ಜನ ಪೊಲೀಸ್ನವ್ರು ಬಂದು ಅವ್ರು ಮಾತಾಡ್ತಾರೆ.
ನಾವು 3 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ಕೆ 3 ಗಂಟೆಯಿಂದ ಬಂದ್ ಕಾಯ್ತಾ ಇದ್ದೀವಿ. 7 ಗಂಟೆ ಆಯ್ತು. 3 ಗಂಟೆಯಿಂದ 5 ಗಂಟೆ ಅಂದ್ರ, 5 ಗಂಟೆಯಿಂದ 5:30 ಅಂದ್ರು. 5:30ಯಿಂದ ಏನು ಇನ್ಫಾರ್ಮೇಶನ್ ಇಲ್ಲ. ಕಾಯ್ದು ಕಾಯ್ದು ನಮ್ಗೆ ಸಾಕಾಯ್ತು. ಹೋಗ್ ಇನ್ನೊಂದ್ ಸ್ವಲ್ಪ ಹೊತ್ತು ಇದ್ದಿದ್ರು ಬರೋನೇನು.
ಇನ್ನೊಂದ್ ಅರ್ಧ ಗಂಟೆ.
ನಮ್ಮನೇಲಿ ಇವತ್ತು ವೆರೈಟಿ ವೆರೈಟಿ ಅಡಿಗೆ. ಅಣ್ಣ ಒಂದೊಂದೇ ಓಪನ್ ಮಾಡ್ತಾರೆ.
Chicken fry ಈ ಕಡೆದು. ಬಿರಿಯಾನಿಗೆ ರೆಡಿ ಆಗ್ತಾ. ನಮ್ ಗುಂಡಿ ಏನ್ ಮಾಡ್ತಾವಳೆ?
ಕಬಾಬ್.
ಕಬಾಬ್ ಮಾಡ್ತಿದ್ದಳು.
ಕಬಾಬ್ ಮಾಡ್ತಾ ಇದ್ದೀನಿ.
ನಮ್ಮ ಬ್ಯಾಡ್ ಲಕ್ ಅನಿಸುತ್ತೆ. ನಾವು 7 ಗಂಟೆವರೆಗೂ ಅಲ್ಲೇ ಇದ್ದೋ, ಆದರೂ ಅವ್ರು ಬರಲಿಲ್ಲ. ಆಮೇಲೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಮನೇಲಿ ಬೈತಾ ನಮ್ಮ ಅಪ್ಪ ಫೋನ್ ಮಾಡ್ತಾಯಿದ್ರು. ಅದಕ್ಕೆ ನಾವು ವಾಪಸ್ ಬಂದ್ಬಿಟ್ಟು ಚಿಕನ್ ಎಲ್ಲ ತೊಗೊಂಡು, ಸೊ ಅದಾದಮೇಲೆ 8 ಗಂಟೆ ಹಂಗೆ ಅವ್ರು ಬಂದಿದ್ದಾರೆ. ಸೊ ನನ್ನ ಫ್ರೆಂಡ್ಗೆ ಹೇಳಿದ್ದೆ ವೀಡಿಯೋ ಮಾಡಿ ಕಳಿಸಿ ಅವ್ರು ಬಂದರೆ ಅಂತ. ಸೊ ಅವರು ವೀಡಿಯೋ ಮಾಡಿ ಕಳಿಸಿರೋದಿದು. ಸೊ ಬಂದಿದ್ದಾರೆ, ಬಟ್ ನಾನು ಅವಾಗ ಅಲ್ಲಿರಲಿಲ್ಲ. ಲೇಟಾಗಿ 3 ಗಂಟೆ ಅಂತ ಹೇಳಿ 8 ಗಂಟೆಗೆ ಬಂದರೆ ಯಾರು ವೆಯ್ಟ್ ಮಾಡ್ತಿರ್ತಾರೆ? ಸೊ ಗೊತ್ತಿಲ್ಲ ಅವ್ರದ್ದು ಪರ್ಸ್ನಲ್ ಕೆಲಸ ಏನೇನು ಇರುತ್ತೋ, ಬಟ್ ನಾವಂತೂ ವೆಯ್ಟ್ ಮಾಡಿ ಮಾಡಿ ಸಾಕಾಗಿ ಬಂದು. ಇವತ್ತೇನೋ ದಿನ ಚೆನ್ನಾಗಿಲ್ಲ ಅನಿಸುತ್ತೆ, ಗೊತ್ತಿಲ್ಲ ಅವ್ರನ್ನ ಮೀಟ್ ಮಾಡೋ ಇದ್ದಿರಲಿಲ್ವೇನೋ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಒಂದು ಬೆಲ್ಲೈಕನ್ ಇರುತ್ತೆ, ಅದನ್ನು ಟ್ಯಾಪ್ ಮಾಡಿ. ಯಾಕೆಂದರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಆ ಕೂಡಲೇ ನೀವು ನೋಡ್ಬೋದು. Thank you so much for watching.